ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ ಸ್ಪಾರ್ಕ್ಲರ್ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಡೋಬ್ ಆ್ಯಪನ್ನು ಯೂಸ್ ಮಾಡಿ ಯೂಟ್ಯೂಬ್ಗಾಗಿ ಕ್ರಿಕೆಟ್ ಲೋಗೋವನ್ನು ಹೇಗೆ ಮಾಡೋದು ಅಂತ ತಿಳಿದುಕೊಳ್ಳೋಣ ಬನ್ನಿ. ಬಂಧುಗಳೇ, ಗೂಗಲ್ ಕ್ರೋಮ್ಗೆ ಹೋಗಿ ಅಡೋಬ್ ಆ್ಯಪನ್ನು ಓಪನ್ ಮಾಡ್ತಾ ಇದ್ದೇನೆ. ಈಗ ಅಡೋಬ್ ಆ್ಯಪನ್ನು ಓಪನ್ ಆಗ್ತಾ ಇದೆ. ಡೆಸ್ಕ್ಟಾಪಲ್ಲಿ ಲೆಫ್ಟ್ ಸೈಡ್ ಪ್ಲಸ್ ಐಕನ್ ಕಾಣಿಸುತ್ತೆ. ಆ ಪ್ಲಸ್ ಐಕನ್ನ ಕ್ಲಿಕ್ ಮಾಡಿ. ನಂತರ ನಿಮಗೆ ಇಮೋಜಿ ಓಪನ್ ಆಗುತ್ತೆ. ಅದರಲ್ಲಿ ಯಾವ ಡಿಸೈನ್ ಬೇಕಂತ ತೋರಿಸ್ತಾ ಇರುತ್ತೆ. ಅದರಲ್ಲಿ ಒನ್ ಇಷ್ಟು ಒನ್ ಅನ್ನೋದನ್ನು ಕ್ಲಿಕ್ ಮಾಡಿ. ನಂತರ ಡೆಸ್ಕ್ಟಾಪ್ ಮೇಲೆ ನಿಮಗೆ ಫೋಲ್ಡರ್ ಓಪನ್ ಆಗುತ್ತೆ. ಈ ಫೋಲ್ಡರ್ಗೆ ನಿಮಗೆ ಬೇಕಾದಂತಹ ಬ್ಯಾಕ್ಗ್ರೌಂಡ್ ಕೂಡ ಚೇಂಜ್ ಮಾಡ್ಕೊಳ್ಳಿ. ಈಗ ನಾನು ಬ್ಯಾಕ್ಗ್ರೌಂಡ್ಗೆ ಹೋಗ್ತಾ ಇದ್ದೇನೆ. ನನಗೆ ಬೇಕಾದಂತಹ ಬ್ಯಾಕ್ಗ್ರೌಂಡ್ ಕಲರ್ನ ನಾನು ಸೆಟ್ ಮಾಡ್ಕೊತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ನಾನು ಡೌನ್ಲೋಡ್ ಮಾಡಿಟ್ಟುಕೊಂಡಂತಹ ಕ್ರಿಕೆಟ್ ಇಮೇಜನ್ನು ನಾನು ಈಗ ಈ ಒಂದು ಫೋಲ್ಡರ್ಗೆ ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ನೀವು ಈ ಒಂದು ಫೋಲ್ಡರ್ಗೆ ಆ ಇಮೇಜನ್ನು ಆ್ಯಡ್ ಮಾಡಿ. ಈಗ ಒಬ್ಬ ಬ್ಯಾಟ್ಸ್ಮನ್ ಬಾಲನ್ನು ಹೊಡಿತಿರ್ತಕ್ಕಂಥ ಇಮೋಜಿ ಸೆಲೆಕ್ಟ್ ಆಗಿದೆ. ನಂತರ ಆ ಇಮೇಜನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಸೆಟ್ ಮಾಡ್ಕೊಳ್ಳಿ. ನಂತರ ಡೆಸ್ಕ್ಟಾಪ್ನ ಎಡಗಡೆ ಇರ್ತಕ್ಕಂಥ ಟೆಕ್ಸ್ಟ್ ಬಾರ್ನ ನೀವು ಸೆಲೆಕ್ಟ್ ಮಾಡಿ. ಟೆಕ್ಸ್ಟ್ ಬಾರ್ನ ಸೆಲೆಕ್ಟ್ ಮಾಡಿದ ನಂತರ ನಿಮಗೆ ವಿಧ ವಿಧವಾಗಿರ್ತಕ್ಕಂಥ ಟೆಕ್ಸ್ಟ್ ಬಾರ್ನ ಒಂದು ಸ್ಟ್ರಕ್ಚರ್ಗಳು, ಬೇರೆ ಬೇರೆ ಫಾಂಟ್ಗಳು, ಬೇರೆ ಬೇರೆ ಸ್ಟೈಲ್ಗಳು ನಿಮಗೆ ಕಾಣಿಸುತ್ತೆ. ನಿಮಗೆ ಯಾವ ರೀತಿಯ ಸ್ಟೈಲ್ ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಇಲ್ಲಿ ಕಾಮನ್ ಆಗಿರ್ತಕ್ಕಂತಹ ಒಂದು ಅಕ್ಷರವನ್ನು ಸೆಲೆಕ್ಟ್ ಮಾಡಿದ್ದೇನೆ. ಅದನ್ನು ಬೋಲ್ಡ್ ಕೂಡ ಮಾಡ್ತಾ ಇದ್ದೇನೆ. ಹಾಗೆಯೇ ಕಲರ್ ಕೂಡ ಚೇಂಜ್ ಮಾಡಬಹುದು ನಾವು ಇದರಲ್ಲಿ. ಬೇಡ ನಮಗೆ ಅಂದರೆ ನೀವು ಆ ಒಂದು ಡಿಸೈನಲ್ಲಿ ಯಾವುದಿದೆಯೋ ಅದನ್ನು ನೀವು ಖಂಡಿತವಾಗಿಯೂ ನೀವು ಸೆಲೆಕ್ಟ್ ಮಾಡಬಹುದು. ಹಾಗೆಯೇ ಅದು ಮಧ್ಯದಲ್ಲಿರಬೇಕಾ, ಕೊನೆಯಲ್ಲಿರಬೇಕಾ, ದೊಡ್ಡದಿರಬೇಕಾ, ಚಿಕ್ಕದಿರಬೇಕಾ, ಸೈಜ್ ಹೇಗಿರಬೇಕು ಏನು ಅಂತ ನೀವು ಇದರ ಮೂಲಕ ನೀವು ಡಿಸೈಡ್ ಮಾಡ್ಬೋದು. ಅದೇ ರೀತಿ ನೀವು ಅದನ್ನು ಆ್ಯಡ್ ಮಾಡಬಹುದು ಕೂಡ. ಹಾಗೆ ಕಲರ್ ಕೂಡ ನಿಮಗೆ ಬೇಕಾದಂತೆ ಫಾಂಟ್ನ ಕಲರು, ಹಾಗೆಯೇ ಫಾಂಟ್ನ ಬ್ಯಾಕ್ಗ್ರೌಂಡು, ಫಾಂಟ್ನ ಸ್ಟ್ರಕ್ಚರು ಏನು ಬೇಕಾದರೂ ಕೂಡ ನೀವು ಚೇಂಜ್ ಮಾಡ್ಬೋದು. ನಿಮಗೆ ಯಾವ ರೀತಿ ಒಂದು ಫಾಂಟ್ ಬೇಕೋ ಆ ರೀತಿ ನೀವು ಇಲ್ಲಿ ಸೆಲೆಕ್ಟ್ ಮಾಡಬಹುದು ಬಂಧುಗಳೇ. ನಂತರ ಬಂಧುಗಳೇ, ನೀವು ನಿಮ್ಮ ಚಾನಲ್ಗೆ ಇಟ್ಟಿರುವ ನೇಮನ್ನು ಅಥವಾ ನಿಮ್ಮ ಹೆಸರು ಬ್ರ್ಯಾಂಡ್ ಆಗಬೇಕಂತ ಅಂದ್ಕೊಂಡಿರ್ತೀರಲ್ಲ, ಆ ಲೋಗೋದ ನೇಮನ್ನು ಟೈಪ್ ಮಾಡಿ. ಇದನ್ನು ನೀವು ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಬೋದು, ಯಾವ ಕಲರಿಂಗಲ್ಲಿ ಬೇಕಾದರೂ ಮಾಡ್ಬೋದು, ಯಾವ ಡಿಸೈನಲ್ಲಿ ಬೇಕಾದರೂ ನೀವು ಇದನ್ನು ಮಾಡ್ಬೋದು. ಈ ಡಿಸೈನ್ಗೆ ಮತ್ತೆ ಹೋಗಿ ಟೆಕ್ಸಸ್ನಲ್ಲಿ ಟೆಕ್ಸ್ಟ್ ಬಾರ್ನಲ್ಲಿ ನಿಮಗೆ ಕಾಣಿಸುತ್ತೆ. ಯಾವುದಾದ್ರೂ ಬೇರೆ ಸ್ಟೈಲ್ ಬೇಕಂದರೆ ನೀವು ಮತ್ತೆ ಸೆಲೆಕ್ಟ್ ಮಾಡ್ಬೋದು. ಮತ್ತು ನಿಮಗೆ ಯಾವುದಾದ್ರೂ ಡಿಸೈನ್ ಬೇಕಂದ್ರೂ ಕೂಡ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಬೋದು ಬಂಧುಗಳೇ. ನಂತರ ನಿಮಗೆ ಬೇಕಾದಂಥ ಡಿಸೈನ್ ಅಥವಾ ಸ್ಟ್ರಕ್ಚರ್ನ ಸೆಲೆಕ್ಟ್ ಮಾಡಿ. ಈಗ ನಾನು ಲೋಗೋಗೆ ಯಾವುದು ಸರಿ ಹೊಂದಿತ್ತೋ ಸೆಟ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಸರ್ಕಲ್ ರೀತಿಯ ಒಂದು ಲೋಗೋ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಸೊ ಆ ಒಬ್ಬ ಕ್ರಿಕೆಟ್ ಬ್ಯಾಟ್ಸ್ಮನ್ನ ಸುತ್ತ ಅಕ್ಷರಗಳು ಬರೋ ರೀತಿ ನಾನು ಸೆಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹಿಂದೆ ಮುಂದೆ ಮಾಡಿ ನಿಮ್ಮ ಲೋಗೋವನ್ನು ಸೆಟ್ ಮಾಡೋದಕ್ಕೆ ಟ್ರೈ ಮಾಡಿ ಬಂಧುಗಳೇ. ನನಗೆ ಬೇಕಾದ ಸ್ಟೈಲ್ನಲ್ಲಿ ನಾನು ಲೋಗೋವನ್ನು ಡಿಸೈನ್ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಅಕ್ಷರಗಳ ಹೊರಗೂ ಕೂಡ ನೀವು ಔಟ್ಲೈನನ್ನು ಕೂಡ ಹಾಕ್ಬೋದು. ಆದರೆ ನನಗೆ ಔಟ್ಲೈನ್ ಇಷ್ಟ ಇಲ್ಲ, ಹಾಗಾಗಿ ನಾನು ಔಟ್ಲೈನನ್ನು ಹಾಕ್ತಾ ಇಲ್ಲ. ನಂತರ ನಮಗೆ ಬೇಕಾದ ಕಲರ್ಗೆ ಈ ಒಂದು ಲೋಗೋದ ಕಲರ್ನ ಚೇಂಜ್ ಮಾಡ್ಬೋದು. ಕ್ರಿಕೆಟ್ ಅಂತಕ್ಕಂಥ ಲೋಗೋ ರೆಡಿ ಇದೆ ಬಂಧುಗಳೇ. ರೈಟ್ ಸೈಡಲ್ಲಿರುವ ಡೌನ್ಲೋಡ್ ಆಪ್ಷನ್ಗೆ ಹೋಗಿ ಆ ಒಂದು ಡೌನ್ಲೋಡ್ ಆಪ್ಷನ್ನ ಕೊಡಿ. ಪಿ ಎನ್ ಜಿಯಲ್ಲಿ ನಿಮ್ಮ ಲೋಗೋ ಈಗ ಡೌನ್ಲೋಡ್ ಆಗಿದೆ. ನಂತರ ನೀವು ಡೆಸ್ಕ್ಟಾಪ್ಗೆ ಹೋಗಿ ನೀವು ಆ ಒಂದು ನಾವು ಮಾಡಿರ್ತಕ್ಕಂತಹ ಲೋಗೋವನ್ನು ಚೆಕ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಒಂದು ವಿಧಾನದಲ್ಲಿ ನಾವು ಆ ಲೋಗೋವನ್ನು ಕ್ರಿಯೇಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.